ಅವನ ಅಜ್ಜಿ ಅವನು ಇನ್ನೂರು ರೂಪಾಯಿ ಆದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ ಬಿಡಿ ಅಂತ ಬ್ಯಾಗ್ ಹಿಂಗ್ ಕಿತ್ಕೊಂಡ್ಬಿಟ್ಟು ಬಿಸಾಕ್ಬಿಟ್ಟ.
ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೋಸ್ಕರ ಜಗಳ ಆಡ್ಕೊಂಡು ಈಚೆ ಹೊರಟೋಗಿದ್ವಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಸಭಿ
ಅವನ ಅಜ್ಜಿ ಅವನಿಗೆ ಅಷ್ಟು ದೌಲತ್ತಿರ್ಬೇಕಾದ್ರೆ
ಬಿಸಾಕಿಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ನು ಬಿಸಾಕಿದ್ದಲ್ಲ, ಅದು ನೋಡಕ್ ಬಂದಿರೋದು ಅಂತ. ಬನ್ನಿ ಸರ್, ಒಳಗಡೆ ನೋಡಿ ಒಳಗಡೆ ನೋಡಿ ಅಂತ ಕರೀತಾರೆ. मैं सेल्समैन हूँ यार, ग्राहक कैसे बताते हैं वो चीज है ना. ಓಕೆ, ಮೇ ನೇ ಕ್ಯಾ ಬೋಲಾ. ಈ ಸ್ಯಾರಿ ಏನಕ್ಕೆ ಹಾಕಂತೇಳಿ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಹೋಗ್ತಾ ಇದೊಂದು ಕಾಣಿಸ್ತು. ಸಂಜೆ ನೀನ್ ನೋಡಿರಲ್ಲ ಅಲ್ಲ ಊರಲ್ಲಿ, ಬಾಯ್ಲಿ. ಯಾಕೆ ತಲೆ ಮೇಲೆ ಕೈ ಕಣಿಯ, ಬಾಯ್ಲಿ. ಗೈಸ್, ಈ ಕಡೆ ಕೂಡ ಯಾವ್ದೋ ಥಾಲಿ ತರ ಇದೆ ನೋಡಿ, ನೆನೆ ಕುಡ್ದಿರೋ ತರ ಮಜ್ಜಿಗೆ ಅದೇ. ಈ ಮಜ್ಜಿಗೆ ರೀಫಿಲ್ ಮಾಡಿರೋದೇ. ಈ ಬಾಟ್ಲು ಈ ಬಾಟ್ಲು ಒಂದೇ ಇವಾಗಂತ.
ಇಲ್ಲ, ಇವಾಗ ಟರ್ರ್ ಅಂದೆ, ಈಗ ಟರ್ರ್ ಅಂತು. ನೀನ್ ಯಾಕೋ ನನ್ನ ಸಹಿಸ್ತೀಯ.
ಹೌದೌದು, ಹೊಸ ಹೊಸದೇ ಹೊಸದೇ ಹೊಸದೇ.
ಹ್ಮ್
ಗೈಸ್, ಈ ಕಡೆ ಹಪ್ಪಳ, ರೊಟ್ಟಿ, ರೈಸು ನೋಡಿ ಏನೇ ಇದೆ ಅಂತ.
ಗೈಸ್, ನಂಗೆ ಇಲ್ಲಿ ಏನು ಇಷ್ಟ ಆಯ್ತೋ ಬಿಡ್ತೋ ಗೊತ್ತಿಲ್ಲ, ಬಟ್ ಬಟರ್ ಮಿಲ್ಕ್ ಅಂತೂ ನಂಗೆ ಇಲ್ಲಿ ಅದೊಂದೇ ಇಷ್ಟ ಆಗಿದ್ದು. ಬಟರ್ ಮಿಲ್ಕ್ ಚೆನ್ನಾಗಿದೆ. ನಾವು ಹೋಗಿದ್ವಲ್ಲ ನಿನ್ನೆ ತಾಳಿ ತಿಂದ್ವಲ್ಲ, ಅಲ್ಲೂ ಬಟರ್ ಮಿಲ್ಕ್ ಚೆನ್ನಾಗಿತ್ತು.
ಹ್ಮ್
ಇಲ್ಲೊಂಥರ ಬೇರೆ ಟೇಸ್ಟ್ ಇದೆ, ಜೀರಾ ಎಲ್ಲ ಹಾಕಿರ್ತಾರೆ. Guys, I think this is Rajasthani thali. ನಿನ್ನೆ ತಿಂದ್ವಲ್ಲ, ಮೇ ಬಿ ಅದೇ ಇರುತ್ತೆ ಅನ್ಸುತ್ತೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹಿಂಗೆ ಕೊಡ್ತಾರೆ ಅನ್ಸುತ್ತೆ.
ಆಹಾ, ನಿನ್ನೆ ಮಾತ್ರ ಒಂದು ಗುಲಾಬ್ ಜಾಮೂನ್ ಕಿತ್ಕೊಂಡು ಮತ್ತೆ ಎರಡು ಬಂದೈತೆ.
Same same.
ಅಲ್ಲ ಅಲ್ಲ, don't worry, ನನ್ ಟೇ ನನ್ನ ಟೇಬಲ್ಗೂ ಬರ್ತದೆ ಆಯ್ತಾ. ಇವಳಿಗೊಬ್ಳಿಗೆ ಬರ್ತದೆ, ಈಸ್ಕೊಂಡ್ಬಿಡ್ತೀನಿ ಅನ್ಬಿಟ್ಟು ಹೆಂಗಾಡ್ತಾಳ ನೋಡು. ಇದು ಹೊಟ್ಟೆವರಿ ಅಂದ್ರೆ.
Thank you. And ಇದರಲ್ಲಿ ಮೇ ಬಿ ಚಪಾತಿ ಇರುತ್ತೆ.
ಇಲ್ಲ ರೋಟಿ ಇರುತ್ತೆ, ಕುಲ್ಚಾ ಇರುತ್ತೆ, ಕುಲ್ಚಾ, ರೋಟಿ.
ಚಪಾತಿ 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 ಚಪಾತಿ.
ನಂಗೆ ಗೊತ್ತಿತ್ತು ಚಪಾತಿನೇ ಅಂತ, ನಿನ್ನೆ ಗೆಲ್ಲಿ ಅಂತ ಡೌ ಮಾಡ್ತಾರೆ.
ಗೈಸ್, ಇಲ್ಲಿನ ಜನ ನಾಲ್ಕು ಚಪಾತಿ ತಿಂದ್ಬಿಟ್ಟು ರೈಸ್ ಎಲ್ಲ ತಿಂತಾರೆ. ರೈಸ್ ನಮ್ ಕಡೆ ರೈಸ್ ತಿಂದ್ಬಿಟ್ಟು ಬದುಕ್ತಿರಲ್ಲ ನೀವು.
ಒಂದೊಂದ್ ಸ್ಟೇಟ್ ಒಂಥರ ಅಭ್ಯಾಸ.
ಇಲ್ಲಿ ನಾಲ್ಕು ಚಪಾತಿ, ಅದು ಒಳ್ಳೆ ಎಷ್ಟು ದೊಡ್ಡದಿರುತ್ತೆ ಗೊತ್ತಾ?
ಏ ಮೂರ್ ಚಪಾತಿ ಕಣ.
ಹಾ, ಅದೇ.
ಗೈಸ್, ನಾವಿವಾಗ ಸೂರತ್ನ ಒಂದು ಬಾಂಬೆ ಮಾರ್ಕೆಟ್ಗೆ ಬಂದಿದ್ದೀವಿ ನೋಡಿ. ಅಬ್ಬಾ ಬಾ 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 ಬಾ. ಈ ಕಡೆ ನನ್ನ ಜೊತೆ Sandhya. Retail market retail market retail market ಬಂದಿದ್ದೀವಿ.
ಚಿಕನ್ ಮಾಡ್ಕೊಡು, ಈ ಸೈಜ್ ಚಿಕನ್ ಮಾಡ್ಕೊಡು.
ಏನ ಅದಕ್ಕೆ ಹಂಗ್ ಮಾಡ್ಕಂದ್ಯಾ?
ದೊಡ್ಡದ್ ಮಾಡ್ಕೊಟ್ಬಿಟ್ಟು ನೀನು ಎತ್ಕೊಳಲ್ಲ, ನನ್ಗೆ ಎತ್ಕೊಳಕ್ ಬಿಡ್ತೀಯಾ?
ನನ್ಗೆ ಎತ್ಕೊಳ್ಳಿ ಅನ್ಬಿಟ್ಟು ಹಾಕೊಂಡಿದ್ದ ಆ ಕಡೆ ಎತ್ತಕೊಂಡು ಈಚೆ ಹೊರಟೋಗ್ಬಿಟ್ರೆ
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಕಿರ್ಚ್ಬೇಡ ನನ್ ಮೇಲೆ ನಾಯಿ.
ವಾಯ್ಸ್ ಕೇಳ್ಸಲ್ವಲ್ಲ, ಅದಕ್ಕೆ ಕಿರ್ಸ್ತಾ ಇದೀನಿ.
ನಾನು ಅಷ್ಟೇ, ಅದಕ್ಕೆ ಕಿರ್ಚ್ತಾ ಇದ್ದೀನಿ.
ಹಾ, ಕಿರ್ಸ್ಕ ಕಿರ್ಸ್ಕ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಯಾರಿಗೂ ಅರ್ಥನೂ ಆಗಲ್ಲ, ನಾವು ಜಗಳ ಆಡ್ತಾ ಇದೀವಿ ಅಂತಾನೂ ಅನ್ಕೊಳಲ್ಲ ಅವರು.
ಗೈಸ್, ಇಲ್ಲಿ ನೋಡಿ.
ಇದು ಬಾಂಬೆ ಮಾರ್ಕೆಟ್ ಗೈಸ್.
ಹಾ,
ಇಲ್ಲಿ ಗೇಟ್ ಒನ್ ಟೂ ತ್ರೀ ಓ, ನಾನೇ ಹೋಗ್ಬಿಡ್ತಿದ್ನಾ?
ಹಾ ಎಕ್ಸಾಕ್ಟ್ಲಿ.
ಆಂಬುಲೆನ್ಸ್ ನಂಬರ್ ಏನೋ ಒನ್ not eight.
ಇಲ್ಲ, ಈ ಕಡೆ ಬೇರೆ ಇರ್ತದೆ.
ಅದನ್ನ ಕರ್ಸ್ಬೇಕಿತ್ತ ನೀನು?
ಹ್ಮ್
ಏನ್ ಖುಷಿ ಅಲ್ಲ, ಹಂಗೆಲ್ಲ ಹೇಳ್ಬೇಡ, ಅಪ್ಶಕುನದ್ ಮಾತೆಲ್ಲ ಆಡ್ಬೇಡ, ಏನಿಲ್ಲ.
ಏ ಏ ಬಾರೆ ಹೋಗ್ಲಿಲ್ಲ. ಏ ಅಪರೂಪಕ್ಕೆ ಅಪರೂಪಕ್ಕೆ ಒಂದು ಖುಷಿ ಮಾತಾಡ್ತಿ, ಅದಕ್ಕೆಲ್ಲ ಸಸ್ಟೈನಬಿಲಿಟಿ ಇಲ್ಲ ನಿಂಗೆ. ಇಷ್ಟು ಇಷ್ಟು ಥೂ ಥೂ ಥೂ. ನಡಿ ಆ ಕಡೆ. ಗೈಸ್, ಈ ಕಡೆ ಮೂರು ಗೇಟ್ ಅವೆ, one two ತ್ರೀ ಅನ್ಬಿಟ್ಟು.
gate number one ಇಂದ ಸ್ಟಾರ್ಟ್ ಮಾಡ್ತೀವಿ.
ಗೇಟ್ ನಂಬರ್ ಒನ್ನಿಂದ ಸ್ಟಾರ್ಟ್ ಮಾಡೋದಾ?
ಯಾ,
ಒನ್ ಅಲ್ಲಿ ಹೋದ್ರೆ ತ್ರೀ ಅಲ್ಲಿ ಬರಬೇಕು. ಟೂ ಏನು ಕೊಟ್ಟವ್ರೆ?
ನೋಡೋಣ ಬಾಯ್. ಓ, ಇದ್ರೊಳಗಡೆ ಅಂಗಡಿಗಳಿದೆ ತೇಜ.
ಹಾ, ನಂಗೂ ಹಂಗೆ ಅನ್ಸ್ತೈತೆ.
ನೋಡಿ, ಈಗ ಜಾಸ್ತಿ ಹುಡುಗಿರಿದಾರ ಹುಡುಗರಿದಾರ?
ಇಬ್ರು ಇದಾರೆ.
ಜಾಸ್ತಿ when you compare both, ಹುಡುಗರಿದಾರ ಹುಡುಗಿರಿದಾರ?
ಏನ ಆ ಪಾಪ ಹುಡ್ಗ ಪಾಪ ಒಬ್ಬನ ಕೈಲೇ ಎಷ್ಟು ತೋರಿಸ್ತವ್ರ ಗೊತ್ತಾ ಇಲ್ಲಿ ಹಿಂದ್ಗಡೆ.
ತೇಜ ಪಾಪ ಒಬ್ಬನ ಕೈಲಿ ಎಷ್ಟು ವರ್ಷದವ್ರು ಗೊತ್ತಾ ಇಲ್ಲಿ ನೋಡ್ರಿ.
ಹ್ಮ್ ಹುಡುಗರೆಲ್ಲ ಇಷ್ಟೇ, ಜೊತೆಲಿ ಬಂದ್ರೆ ನಮ್ಮನೆ ಬಾಡಿ ಗಾರ್ಡ್ಗಳು ಮಾಡ್ಕೊಂಡ್ಬಿಡ್ತಾರೆ, ಸೇವಕರು ಮಾಡ್ಕೊಂಡ್ಬಿಡ್ತಾರೆ.
ಪಾಪ ಹುಡುಗರು ಹಿಡ್ಕೊ. ಓ, ಇದು ತಿನ್ನಕಿರೋದಾ?
ಓ, ಇದ್ಯಾವ ತಿನ್ನೋ ಜಾಗ ಇದು ಕಡೆ. ಸಂಧ್ಯಾ,
ಇವಾಗ ಇಲ್ಲೇ ನಿಂತ
नहीं नहीं
वीडियो निकाल वीडियो निकालो मेरे को क्या लेना है
नहीं नहीं वो नहीं है, देखने का है कोई,
देखने क्या क्या है? साड़ी के लहंगा हाँ तो सभी को दिखाऊंगा।
सभी को देखने का है। एक मिनट एक ಮಿನಿಟ್ ಗೈಸ್, ಯಪ್ಪ ಎಲ್ಲ ಎಲ್ಲ ಲಾಕದವ್ರ ಈ ಕಡೆ ಒಂದು, ಮತ್ತೆ ಆಟೋದೊಂದು ಪಾಪ ಏನ್ ಹೋಪ್ ಸಿಕ್ಕೊಂಡವನೋ ಗೊತ್ತಿಲ್ಲ ನನ್ನ ಮೇಲೆ. ಹಿಡ್ಕೋ ಸಂಜೆ ಇಲ್ಲಿ. ಹಲೋ, ಆಟೋದೊಂದು ನನ್ನ ಮೇಲೆ ಹೆವಿ ಹೋಪ್ ಸಿಕ್ಕೊಂಡವನೆ ಪಾಪ. ನನ್ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಗೊತ್ತಾಗ್ತೈತೆ ಅವ್ನಿಗೆ, ಎಲ್ಲ ಖಾಲಿ ಆಗ್ಬಿಟ್ಟು ಇಷ್ಟೈತ್ ಬ್ಯಾಲೆನ್ಸ್ ಇವಾಗ. ಇಷ್ಟು ಬ್ಯಾಲೆನ್ಸ್ ಇಕ್ಕೊಂಡು ಈ ಥರ ಔಟ್ಫಿಟ್ ಹಾಕೊಂಡಿರೋದಕ್ಕೆ ಮರ್ಯಾದೆ ಹೆಂಗ್ ಹೆಂಗ್ ಬರ್ತೈತೆ ಗೊತ್ತಾ ನಂಗೆ ಈ ಕಡೆ.
ಇವನು ಶರ್ಟು ಇನ್ಶರ್ಟು ಎಲ್ಲ ಮಾಡ್ಕೊಂಡ್ಬಿಟ್ಟವನೆ, ಅದಕ್ಕೆ ಒಂದು ಬೆಲ್ಟ್ ಹಾಕೊಂಡ್ಬಿಟ್ಟವನಲ್ಲ, ಅದಕ್ಕೆ ಇವನು ದೊಡ್ಡ ಹೆವಿ ಪರ್ಚೇಸ್ ಮಾಡಕ್ ಬಂದಿರೋನು ಅನ್ನೋ ಬಿಲ್ಡಪ್ ಪಾಪ ಅವ್ರದ್ದು. ಬಟ್ ನನಗ್ ಮಾತ್ರ ಗೊತ್ತು ಎಂತ ಇಲ್ಲ ಅಂತ. ನಾನು ನೋಡಿದ ಮಕ್ಳಿಗೆ ಬಚ್ಚೆ ಬಚ್ಚೋಳಗೆ ತಗೊಂತೀಯ ಅಂತ ಕೇಳ್ತವ್ರೆ. ನಾನೇ ಒಳ್ಳೆ ಬಚ್ಚೆ ಇದ್ದೀನಿ.
ನನ್ನ ಹತ್ರ ಕೇಳ್ತಾರೇನೋ ಅವರು, ಬಚ್ಚೆ ಏನಾರು ತಗೊಂತೀಯ ಅಂದ್ಬಿಟ್ಟು.
साड़ी लेना है चनिया चोली।
ಇದೇ ಇದು ದೇಖ್ನೆ
ಏ ನೀನ್ ಸುಮ್ ಬಾರಲ್ಲೋ.
ಇಲ್ಲ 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 ಇಲ್ಲ, thank you sir. Guys, ಈ ಕಡೆ ಸೀನ್ ಹೆಂಗೆ ಅಂದ್ರೆ, ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕರೀತಾರ, ನಾನು ಹೇಳ್ತೀನಿ ನಾನು ಜಸ್ಟ್ ನೋಡಕ್ ಬಂದಿರೋದು ಅಂತ. ಬನ್ನಿ ಸರ್ ಒಳಗಡೆ ನೋಡಿ ಒಳಗಡೆ ನೋಡಿ ಅಂತ ಕರೀತಾರೆ. ಅಲ್ಲಿ ನೋಡ್ಬಿಟ್ಟು ನೋಡ್ದೆ ಓಕೆ ಬಾಯ್ ಅಂತ ಹೇಳಿದ್ರೆ ಬಿಡ್ತಾರ ಅವರು?
ಹ್ಮ್ ಮುಖ ಅಂತ ಮಾಡ್ಕೊಂಡಿದ್ದಾರೆ.
ಬಿಟ್ಟು ಕಳಿಸ್ತಾರೆ. ಗೈಸ್, ಈ ಕಡೆ ಸೂರತ್ವರೆಗೂ ಬಂದಿದ್ದೀವಿ. ಬಟ್ then ನನಗೇನು ಅಷ್ಟು ಐಡಿಯಾ ಗೊತ್ತಾಗ್ತಾ ಇಲ್ಲ. But what Sandhya found is, ಏನ್ ಸ್ಪೆಷಲ್ ಐತೆ ಸಂಧ್ಯಾ ಈ ಕಡೆ?
ಏ this thing ಇಲ್ಲಿ ರೀಟೇಲರ್ ಎಲ್ಲ ಸೇಮೇ ಇದೆ, ಏನ್ ಡಿಫ್ರೆನ್ಸ್ ಏನು? ಚಿಕ್ಕಪೇಟೆಲ್ಲೂ ಇಷ್ಟ ಸಿಗುತ್ತೆ. ಇಲ್ಲಿಂದ ಎತ್ಕೊಂಡ್ ಬರ ಹೋಗ್ಬೇಕಾ ಅದನ್ನ? ಪ್ರೈಸ್
ये चार हजार दो सौ वाली है, कम रेट का चाहिए तो मिलेगा, हजार को स्टार्ट है मेरे को।
ಹಜಾರ್ ಅಂತ ಎಷ್ಟು?
ಸಾವಿರ, ಇದು ನಾಲ್ಕು ಸಾವಿರ.
स्टार्ट होता है हजार, पंद्रह सौ, दो हजार। कितने रेट में
ತೌಸಂಡ್ ಸಿಕ್ಸ್ಟಿ.
कितना साड़ी लेना?
ಹಾ
मैं दिखा दूँ? चलो
ಗೈಸ್, ಫೈನಲಿ ಸಂಜೆ ಯಾವುದೋ ಒಂದು ಸ್ಯಾರಿ ನೋಡಕ್ಕೆ ಅಂತ ಒಂದು ಜಾಗಕ್ಕೆ ಬಂದವಳೆ. Let's see guys, ಸಂಜೆಗೆ ಈ ಸ್ಯಾರಿ ಬೇಕಂತೆ. ಈ ಸ್ಯಾರಿ ಏನಕ್ಕೆ ಹಾಕಂತಾಳೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ನಾನು ಆ ಸ್ಯಾರಿ ಬೇಕು ಅಂದಿಲ್ಲ, ಆ ಥರದ್ರಲ್ಲಿ ಹಿಡ್ಕೊಂಡ್ ನಾನ್ ಶಾಪ್ ಮಾಡ್ಬೇಕು ಬಿಡ.
ಈ ತರ ಸ್ಯಾರಿ, ಅದೇ ಈ ಸ್ಯಾರಿ ಅಂದ್ರು, ಈ ತರ ಸ್ಯಾರಿ ಅಂದ್ರು, ಈ ಸ್ಯಾರಿ ಅಂದ್ರು, ಈ ತರ ಸ್ಯಾರಿ ಅಂದ್ರು. ನೋಡಿ ಹೆಂಗೈತೆ ಮಗ, ಈ ವೈಟ್ ಕಲರೇ ಕಾಣಿಸ್ತಿದಪ್ಪ. ಗೈಸ್, ಇವಳು ಜಸ್ಟ್ ನಂಗೆ ಒಂದ್ ಸಾವಿರ ರೂಪಾಯಿಗೆ ಒಂದ್ ಸೀರೆ ಬೇಕು ಅಂತ ಬಂದವಳು. ನೋಡ್ತಾ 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 ಎಲ್ಲೋ ಹೋಯ್ತೈತೆ ಹೋಯ್ತೈತೆ. ಏನಾಯ್ತದ ನೋಡ್ಬೇಕು ಇನ್ನು ಕೊನೆಗೆ. ಈ ಸೀರೆನಾ ಸಂಜೆ ಇದು? ಯಾ
ಇದು ಹಿಂಗೆ ಬರೋದು, ಇದನ್ನ ಹೆಂಗೆ ಹಂಗಂತಾನೆ.
ये बहुत बेस्ट है ना।
ಯಪ್ಪ ಯಪ್ಪ, ಹಿಂಗ್ ಸೀರೆ ಅಂತಿರಲ್ಲ ನೀವೆಲ್ಲ.
ಇವಾಗ ಈ ಎರಡರಲ್ಲಿ ಯಾವ್ದಿರ್ಲಿ ಹೇಳು?
A few inches later.
चलो आपने इतना किया ना, मेरे ओनर के साथ में फिर ऐसे ही होगा ना। फिर वो चीज़ बाहर नीचे आके ओनर बैठा है उधर, मैं सेल्समैन हूँ, फिर उधर बोलेगा मेरे को भी ऐसे कैसे बताते हो यार, ग्राहक कैसे बताते हो, वो चीज़ है ना।
ओके, मैं नहीं क्या बोला, thank you भाई, फिर मिलते, याद करते
तो जाओ अभी लेना है तो लेना, मगर दो सौ रुपये वो देना, दो सौ रुपये के लिए आप नहीं, अठारह सौ रुपये माइनस किया कि नहीं?
भैया वो भी मैं करे, जस्ट टू हंड्रेड के लिए आप इतना।
टू टू थाउजेंड कर दिया, वो नहीं देख रहे हो आप, पहले टू हंड्रेड के लिए बोल रहे हो, टू थाउ टू हंड्रेड ही देना है।
भैया फाइनल भैया एट थाउजेंड है तो आप दे दो
आठ एट थाउजेंड और टू हंड्रेड दे दो,
ಟೂ ಹಂಡ್ರೆಡ್ ಪಿಂಡ ಕೊಡ್ತೀನಿ ಕೊಡಲ್ಲ.
भाई, हमारा ट्रेड रोड में आ रहा है भैया।
जाओ ले लो।
भाई हाँ ಸರಿ ಬಾ.
आप वीडियो बना रहे हो यार, क्या बात कर रहे हो भाई।
ಗೈಸ್, ಕತೆ ಆಮೇಲೆ ಹೇಳ್ತೀನಿ ರೀ. Star best Sanjay is the best.
ಈ ತೇಜ ನಿಂತ್ಕೊಂಡೋಣ, ಇದು ಯಾಕೆ ಲೈಟಿಂಗ್ ಪಕ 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 ಅನ್ನುತ್ತೋ ಅಂತ ಗೊತ್ತಿಲ್ಲ. ಏನದು?
Gate pass ಅಂತೆ, ಏನೋ ಗೊತ್ತಿಲ್ಲ ಇದು.
ಏನಕ್ಕೆ
ಇದೇನೋ ನೋಡ್ಕ ಗೈಸ್, ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೋಸ್ಕರ ಜಗಳ ಆಡ್ಕೊಂಡು ಈಚೆ ಹೊರಟೋಗಿದ್ವಿ.
ಏನ್ ಗೊತ್ತಾ ಗೈಸ್,
ಸಂಜೆ ಈಚೆ ಹೊರಟೋಗಿದ್ಲು.
ಏನ್ ಗೊತ್ತಾ, it's not about ಇನ್ನೂರು ರೂಪಾಯಿ ಆಯ್ತಾ? ಹಾಗೆ ನಾನು ಇನ್ನೂರು ರೂಪಾಯಿ ಕೊಡಕ್ ರೆಡಿನೂ ಇರ್ಲಿಲ್ಲ ಬಿಡಿ. ಅವನ ಅಜ್ಜಿ ಅವನು ಈ ಇನ್ನೂರು ರೂಪಾಯಿ ಆದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ ಬಿಡಿ ಅಂತ ಬ್ಯಾಗ್ ಹಿಂಗ್ ಕಿತ್ಕೊಂಡ್ಬಿಟ್ಟು ಬಿಸಾಕ್ಬಿಟ್ಟ. ಅವನ ಅಜ್ಜಿ ಅವನಿಗೆ ಅಷ್ಟು ದೌಲತ್ತಿರ್ಬೇಕಾದ್ರೆ
ಬಿಸಾಕಿಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ನು ಬಿಸಾಕಿದ್ದಲ್ಲ ಅದು. ಇನ್ನು ಆಗುತ್ತೆ ಬಾರಣ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ನಡ್ಕೊಂಡು ಬಂದ್ಬಿಟ್ವಿ ಕೆಳಗಡೆ.
एड्रेस लिखा दिए हो ना।
ಅದಕ್ಕೆ ಅವ್ನು ನೋಡ್ಕೊಂಡ್ಬಿಟ್ಟು ಏ ಬೈ ಆಗಲ್ಲ ಅಂದ್ಬಿಟ್ಟು ಆಗಲ್ಲ ಆಗಲ್ಲ ಅಂತ ಬ್ಯಾಗ್ ಇಳಿಸ್ಬಿಟ್ಟ. ಸಂಜೆಗೆ ಇಷ್ಟ ಆಗಿಲ್ಲ.
ಬ್ಯಾಗ್ ಇಳ್ಸಿಲ್ಲ, ಅವ್ನಿಗೆ ಕಿತ್ಕೊಂಡ್ ಬಿಸಾಕ್ಬಿಟ್ಟ. ನನ್ಗೆ ಅಷ್ಟಕ್ಕಿಲ್ದಿರ ಪಿತ್ತ ನೆತ್ತಿಗೆ ಇರಲ್ಲ. ಅವ್ನ್ ನಂಗ್ ನನಗ್ ಬೇಕಾಗಿಲ್ಲ ಬಿಡು ಆ ಸ್ಯಾರಿ, ನಾನ್ ನಿನಗ್ ಬಿಸ್ನೆಸ್ ಕೊಡ್ತಾರೆ, ನೀನ್ ಇನ್ನೂರು ರೂಪಾಯಿ ಕಮ್ಮಿ ಮಾಡಿಲ್ಲ ಅಂದ್ರೆ ನನಗ್ ಬೇಕಾ, ಬೇಡ ಅಂತ ಬಿಸಾಕ್ಬಿಟ್ಟು ಬಂದ್ಬಿಟ್ಟೆ.
ಈ ಸೈಡ್ ಬಾ.
ಅವಾಗ ಅವನು ಇಟ್ಕೊಂಡು ಬಂದು ಮತ್ತೆ of course guys, customer is the king in the business. ಹಂಗಂತ ತೀರಾ ಏನ್ ಜುಗ್ಗ ಮಾಡಿಲ್ಲ ನಾನು, ಜುಗ್ಗನೇ ಮಾಡಿಲ್ಲ ಅಲ್ಲಿ. ಅವ್ನು ಹೇಳಿದಕ್ಕೆಲ್ಲ ಕೊಟ್ಟೆ, ಇನ್ನೂರು ರೂಪಾಯಿ ಕಮ್ಮಿ ಅಷ್ಟೇ. ಅದಕ್ಕೂ ಓವರ್ ಆಡಿದ್ರೆ ನಂಗೆ ಪಿತ್ತ ನೆತ್ತಿಗೆ ಏರ್ಸ್ಬಾರ್ದು, ಏರ್ಸಿದ್ರೆ ಅದು ಯಾರು ಅಂತಾನೂ ನೋಡಲ್ಲ ನಾನು.
ಇಲ್ಲಿ ಫಸ್ಟ್ ಇದೆಲ್ಲ ಹಾಕ್ಬಿಟ್ರು, ಯಾಕೆ ಹಾಕಿದ್ರು ಗೊತ್ತಿಲ್ಲ.
ಗೈಸ್, ನಾವ್ ಇವಾಗ ಸೂರತ್ ಅಲ್ಲಿ ಗೋಲ್ಗಪ್ಪ ತಿನ್ನಕ್ ಬಂದಿದ್ದೀವಿ. ಅಂಡ್ ಈ ಕಡೆ ಗೋಲ್ಗಪ್ಪ ಟೇಸ್ಟ್ ಹೆಂಗೈತೆ ನೋಡ್ಬೇಕು. ಈ ಕಡೆ ಒಂದ್ ಪ್ಲೇಟ್ಗೆ ಇಪ್ಪತ್ತು ರೂಪಾಯಿ ಅಂತ. ಕಿತ್ನಾ ಪುರಿ ಆತ?
बीस रुपये का छः।
ಪಾಂಚೆ ಆರು ಪುರಿ ಬರ್ತಾವಂತೆ. ಪುರಿ ಹಾಕಿದ್ಮೇಲೆ ಅದ್ರ ಮೇಲೆ ಹಿಂಗೆ ಆನಿಯನ್ ಹಾಕೊಂಬಿಟ್ಟು ತಗೋಬೇಕು.
A few moments later.
Guys, ಈ ಕಡೆ ಇನ್ನೊಂದು ಲೋಕಲ್ ಚಾಟ್ ಟ್ರೈ ಮಾಡ್ತಾ ಇದೀವಿ.
ಅವ್ರು ನಂಗೆ ಫ್ರೀ ಆಗಿ ಕೊಟ್ರು.
ಕ್ಯಾ ನಾಮ್ ಹೈ ಇಸ್ಕಾ?
ये चना है, चना चाट।
ಚನಾ. ಚನಾ ಅಂತೆ, ಚಾಟ್ ಅಂತೆ. How is it?
ಏನೋ ಒಂಥರ ಚಾಟ್
ಓಕೆ, ಎಲ್ಲ ಮುರ್ದಿ ಮುರ್ದಿ ಹಾಕ್ಕೊಡ್ತಾರೆ ಈ ಕಡೆ. ಇಲ್ಲ ಮಿಕ್ಸಿಂಗು. ಓಕೆ, ಮಿಕ್ಸ್ಚರ್ ತರ ತಿನ್ನೋದು ಗೈಸ್ ಇದು. ಹ್ಮ್ ಕಾಡ.
हाँ, चम्मच खा ले।
ಹಾ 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 ಒಂದ್ ಚಿಕ್ಕ ಕಾರ್ಡ್ ಏನ್ ಕೊಟ್ಟವ್ರೆ ಗೈಸ್ ಈ ಕಡೆ, ಅದೇ ಸ್ಪೂನ್ ತರ. ನಾವ್ ಇದೇ ತಿನ್ಕೊಂಡು ಇವಾಗ ಸೀದಾ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದೀವಿ.
ಇದೊಂಥರ ಚೆನ್ನಾಗಿದೆ ಇದು. ಆ ಕಡ್ಲೆ ಏನಂತಾರೆ,
ಚೆನ್ನ ಅಂತಾರೆ, ಏನೋ ಗೊತ್ತಿಲ್ಲ, ಏನೋ ಐತೆ, ಚೆನ್ನಾಗೈತೆ. ಬೋಂಡ ಮಾಡ್ತಿರಲ್ಲ, ಯಾವ್ದಾರ ಹಿಟ್ಟದು? ಕಡಲೆ ಹಿಟ್ಟು, ಕಡಲೆ ಹಿಟ್ಟಲ್ಲೇ ಮಾಡ್ದಂಗೆ ಐತಿ ಇದು, ಗೊತ್ತಿಲ್ಲ
ಹ್ಮ್ ಏನು ಗೊತ್ತಿಲ್ಲ.
ಗೈಸ್. ಇವರಲ್ಲಿ ಆಂಬ್ಯುಲೆನ್ಸ್ ಹಿಂಗಿರ್ತದೆ, ಮತ್ತೆ ಆಂಬ್ಯುಲೆನ್ಸ್ ನಂಬರ್ ಈ ಕಡೆ ಒನ್ ಜೀರೋ ಏಟ್. ಹೋಗ್ತಾ ಇದೊಂದು ಕಾಣಿಸ್ತು. ಬೈ ಕ್ಯಾ ಹೈ?
सिंगोड़ा भाई, सिंगोड़ा।
ಕ್ಯಾ सिंगोड़ा खाने का है ना? अंदर का खाना है क्या पूरा बाहर का ही खाना?
हाँ, खाने का नहीं, अंदर का, अंदर का।
कितना है
सौ रुपये किलो, साठ का पाँच सौ।
मतलब?
साठ रुपये का आधा किलो, एक किलो का सौ रुपये।
ಹಾ ಹಾ ಹಾ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದ್ರ ಒಳಗಡೆ ಯಾವ್ದೋ ಒಂದ್ ಕಾಯಿ ಇರುತ್ತೆ, ಅದನ್ನ ತಿಂತಾರಂತೆ.
ಸೊ ನಿಂಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗೋ ಬದಲು ಆಟೋದಲ್ಲೇ ಹೋಗ್ಬಿಡ್ಬೋದಿತ್ತು. ಅವಾಗಿಂದ ಬ್ಯಾಗ್ ಎತ್ಕೊಂಡು ಬುಸ್ ಬುಸ್ ಅನ್ಕೊಂಡು ಹೋಗ್ತಾ ಇದ್ದೀನಿ.
ಈ ಕಡೆ ಏನೋ ವಿಚಿತ್ರವಾಗಿ ಕಾಣಿಸ್ತೈತೆ, ಡಿಫ್ರೆಂಟ್ ಆಗೈತೆ, ನಮ್ಮ ಏರಿಯಾದಲ್ಲಿ ಇಲ್ದೇ ಇರೋದು ಅಂದಾಗ ನೋಡ್ಬೇಕು ತಿನ್ಬೇಕು ಅಂತ ಅನ್ಸಲ್ಲ ನಿಂಗೆ? ಏನೋ ಅನ್ಸಿರ, ಅದ್ ಏನ್ ಜೀವಿ ನೀನು?
ನನಗೆ ಗೈಸ್ ಇವಾಗ ತೇಜನ್ ಕೇಳ್ತಾ ಇದ್ದೀನಿ, ತೇಜ ಟ್ರೈನ್ ಟೈಮ್ ಆಯ್ತಾ ಟೈಮ್ ಆಯ್ತಾ ಅಂತ.
ಥು.
ಇವಾಗ ಅವ್ನು ಹೇಳ್ತಿರೋದು ಒಂದೇ ಮಾತು, ಟೈಮ್ ಇದೆ ಟೈಮ್ ಇದೆ, ಆರಾಮಾಗಿರು ಆರಾಮಾಗಿರು.
ನಂಗ್ ಗೊತ್ತಿಲ್ಲ, ಬೇಕು. ಟ್ರೈನ್ ಅಲ್ಲಿ ಸ್ಟೇಟಸ್ ತೋರಿಸ್ತಾ ಇಲ್ಲ ಎಷ್ಟನೇ ಟೈಮ್ ಎಷ್ಟ್ ಗಂಟೆಗೆ ಇರೋದು ಅನ್ಬಿಟ್ಟು.
ಹಂಗೂ ಕೂಡ ಅವ್ನಿಗೆ ಇವೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಟ್ರೈನ್ ಮತ್ತೆ ಹೋಗ್ಬಿಡ್ಬೇಕು, ಮತ್ತೆ ಕಾಸೆಲ್ಲ ಹೋಗ್ಬೇಕು, ಇಷ್ಟೇ ಆಗುತ್ತೆ.
ಓಕೆ, ಕೈಸಾ ಪಾನಿ ಕ್ಯಾ
पानी के अंदर होता है, पानी के अंदर सिंगोड़ा ये।
ಹಾ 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 ಸಿಂಗೋರ
सिंगोड़ा, सिंगोड़ा।
ನಿಂಗೋಡ.
ಗೈಸ್ ನಾವು ಇಪ್ಪತ್ತು ರೂಪಾಯಿಗೆ ತಗೊಂಡ್ವಿ ಅಂಡ್ ಹಿಂಗಿದೆ. Thank you bhaiya. So let's try this ನಾವು. ಇದೇನ್ ಕಟ್ ಮಾಡ್ಕೊಟ್ರು? ಇದ್ರೊಳಗಡೆ ಇರೋ ತಿನ್ನದಾ?
ಹಾ, ಮೇಲ್ಗಡೆ ತಿಂತ ಇದ್ದ
Okay, let's try this. ಅಯ್ಯಲ್ಲೇ ಮರ್ಗೆಣ್ ಇದ್ದಂಗ ಐತ್ಲಾ.
ಮರ್ಗೆಣ್ಸು.
ಹಾ ತಗೋ, ಇದೆ ತಿನ್ನಂಗ್ ಬೇಡ,
ನಂಗೊಂದ್ ಪೀಸ್ ಕೊಡ. ನಂಗೆ ಇದು ಬೇಡ, ನಂಗೆ ಇನ್ನೊಂದ್ ಪೀಸ್. ಅರ್ಧ ಮುರ್ದಾಕಿದ್ದೆ, ಅರ್ಧ ಮುರ್ದಾಕಿಲ್ಲ, ಅದ್ ಕೊಡೆ.
ತಿನ್ನಲು ಏ ಮುಚ್ಕೊಂಡ್ ತಿನ್ನು
ಸಂಜೆ ಪ್ಲೀಸ್, ನಾನು ಹೇಳ ಅರ್ಥ ಮಾಡ್ಕೊ, ನಂಗೆ ಇದು ಬೇಡ, ಇನ್ನೊಂದ್ ಕೊಡು.
ತಿನ್ನು ತಿನ್ ಸಾಯಿ.
ನಂಗೆ ಲೇ ನೀನ್ ಮಾಡೋ ಕೆಲ್ಸ ನಂಗೆ ಯಾವ ಹುಡುಗಿನೂ ಬಿಡಲ್ಲ, ಕೊಡೆ ಅಲ್ಲಿ.
ನಾನ್ ಕೊಡಲ್ಲ ಇನ್ನೊಂದು, ಇದೇ ತಿನ್ನು.
ಇನ್ನೊಂದ್ ಪೀಸ್ ಇಲ್ಲ, ಅದ್ ಕೊಡೆ ಹೋಗ್ಲಿ.
ತುಂಬಾ ನಾನು ನೋಡು ಯಾರ ಟೀಮ್ ಅಂತ ನಿನಗೆ ಗೊತ್ತಾ? Very serious.
ಎಷ್ಟು ಬೇಗ ನಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಒಂದ್ ಗಾಡಿನ ಓವರ್ಟೇಕ್ ಮಾಡೋ ಅಷ್ಟು.
ಗೈಸ್, ನಾವಿವಾಗ ಸೂರತಲ್ಲಿ ಸ್ಟೇಷನ್ ಹತ್ರ ಒಂದು ಸೋಡಾ ಅಂಗಡಿ ಇದೆ, ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ಬೈ ಸೋಡಾ? ತೀಸ್ ರೂಪಾಯಿ. ಏಕ್ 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 ಸೋಡಾ. ಗೈಸ್, ಇಲ್ಲಿ ಪರವಾಗಿಲ್ಲ ಗೈಸ್, ರೇಟ್ಗಳೆಲ್ಲ ಸ್ವಲ್ಪ ಕಮ್ಮಿ ಇದೆ. ನಾವೇ ನಾವೇ ಸ್ವಲ್ಪ ಪ್ರೀಮಿಯಂ ಬದುಕ್ತಾ ಇದೀವಿ ಗೈಸ್. ಇವರು ಸೋಡಾ ಏನು ಕ್ಯಾಪ್ ಓಪನ್ ಮಾಡಿದ್ರು, ಸೂಪರ್ ಆಗಿ ಓಪನ್ ಮಾಡಿದ್ರು. ಸಜನ್ ಕಣ್ಣೆ ಮೇಲೆ ಕೊಲ್ಟೈತೆ ಹಂಗೆ. ಅಂಡ್ ಇವಾಗ ಐಸ್ಗೆ ಹಾಕ್ಬಿಟ್ಟು ಕೊಡ್ತಾ ಇದಾರೆ.
ಹೆಂಗೈತೆ ಹೆಂಗೈತೆ ಹೆಂಗೈತೆ? ಡಬ್ಬಾದೊಳದ್ ಮಂಕ್ರಿ ಮಸಾಲೆನೇ ಐತೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ತೇಜ ಅಂತೂ ಕ್ಲಮ್ಸಿ ತೇಜ. ಒಂದ್ ಸ್ವಲ್ಪ ಕುಡಿತೀಯ ಸಂಜೆ ಅಂತಾನು ಕೇಳಿಲ್ಲ ಬೇವರ್ಸಿ.
ಚೆನ್ನಾಗಿ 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 ಮಸಾಲೆ ಮಸಾಲೆ ಸೂಪರ್ ಆಗೈತೆ.
ಹ್ಮ್, ಕುಡ್ದ್ ಸಾಯಿ.
ಇದರ ಟೇಸ್ಟ್ ನಾನು ಫಸ್ಟು ಒಂದು ಮೂರು ವರ್ಷದ ಮುಂಚೆ ಬೆಂಗಳೂರಲ್ಲಿ ಸೋಡಾ ಕುಡ್ದಾಗ ಇದೇ ಟೇಸ್ಟ್ ಇತ್ತು. ಇವಾಗ ಮತ್ತೆ ಇಲ್ಲೇ ಈ ಟೇಸ್ಟ್ ಸಿಕ್ಕೈತೆ. ನೋಡಕ್ ಡಿಫ್ರೆಂಟ್ ಆಗೈತೆ, ಬಟ್ then good.
ಇವಾಗೂ ಕೇಳಿಲ್ಲ. ಇವಾಗ ಹೇಳಿ, ನಾನು ಅವನ ಮೇಲೆ ರೇಗಾಡೋದ್ರಲ್ಲಿ ಒಂದ್ ಅರ್ಥ ಇಲ್ಲವೇ? ನೋಡಿ, ನಿಜ ಕೊಡ್ತಾ ಇಲ್ಲ.
ಸಂಜೆ
ಏ ಗೋಲಿ
ಹೋಗಲ್ಲಿ ಟೇಸ್ಟ್ ಚೆನ್ನಾಗಿತ್ತು.
ಹೋದ
ಇನ್ನೊಂದು ಹೇಳೋಣ ಅಂತಿದ್ದೆ ನಿಂಗೆ.
ಟೇಸ್ಟ್ ಮಾಡ್ತೀನಿ.
ಗೈಸ್, ಹೆಂಗೈತ್ ನೋಡಿ ಅದು, ಕಲ್ಗಜ್ ಕಲ್ಗಜ್ ಇದ್ದಂಗೆ ಐತೆ, ಹಂಗ್ ಕುಡಿತಾವಳ ಅವಳು. ಸೂಪರ್ ಆಗೈತಲ್ಲ, ಕುಡಿಬೋದಲ್ಲ?
ಕುಡಿ ಕುಡಿ ನೀನು.
ಸಾಕ್ ಸಾಕ್, ಕ್ಯಾಮ್ರಾ ಆಫ್ ಮಾಡು.
ಚೆನ್ನಾಗಿಲ್ಲ ಯಪ್ಪ.
ಟೇಸ್ಟೇ ಇಲ್ಲ.
ಈ ಕಡೆ ನಾನು ಎಲ್ಲ ಪೇಮೆಂಟ್ಗೂ ಎಲ್ಲ ಖರ್ಚಿಗೂ ಸಂಜೆನೆ ಟ್ರಾನ್ಸಾಕ್ಷನ್ ನೋಡ್ಕೋತಾ ಇದ್ದಾಳೆ. ಯಾಕಂದ್ರೆ ನನ್ನ ಅಕೌಂಟ್ ಎಲ್ಲ ಬ್ಯಾಲೆನ್ಸ್ ಖಾಲಿ ಆಗ್ಬಿಟ್ಟೈತೆ. ಆಗ್ಲೇ ತೋರ್ಸದ್ನಲ್ಲ, ಫುಲ್ ಖಾಲಿ.
ನಂದು ಸ್ಟಾರ್ಟ್ ಅಂತಾರೆ ಅವಾಗಿಂದ ರುಬ್ಬುತ್ತವನೆ.
ಏನ್ ರುಬ್ತಾ ಇಲ್ಲ ನಾನು, ಕಮ್ಮಿ ಕಮ್ಮಿ ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೊಂಡಿರೋದು. ಇಪ್ಪತ್ತು ರೂಪಾಯಿ ಬಿಟ್ಟು ಜಾಸ್ತಿ ತಗೊಂಡಿ ನಾನು ಆಗ್ಲಿಲ್ಲ. ಹ್ಮ್ ಇದಕ್ಕೆ ಹೆಂಗ್ ಆಡ್ತಾ ಇದ್ಯಾ ಸಂಜೆ? ನೀನ್ ನೋಡಿರಲ್ಲ ಅಲ್ಲ ಊರಲ್ಲಿ. ಬಾಯ್ಲಿ, ಅಯ್ಯ ಯಾಕೆ ತಲೆ ಮುಂದೆ ಕೈ ಬಾಯ್ಲಿ ಬಾಯ್ಲಿ. ತಿನ್ನೋ ವಿಷಯ ಹಿಂಗ ಆಡಬಾರ್ದು.
ಮತ್ತೆ ಎಡೆ ಮುಖ ಜೊತೆ ಬಂದಂಗಾಯ್ತು ಕರ್ಮ ನಂದು.
ಬೀಸ್
ನಿಂದು ಹೊಟ್ಟೆನ ಕಣ್ಣಂಬಾಡಿ ಕಟ್ಟೆನಾ?
ನಾನು ನಾನು ನನಗಲ್ಲ, ನಮಗ್ ತಗೋತಾ ಇರೋದು.
ನೀನ್ ತಿನ್ನೋ ಸರಿನೋ ಭಯ.
ಖುಷಿ ಪಡು.
ಏಕ್ ಪೀಸ್ ಮೈ ಎಲ್ಲು. Thank you thank you.
ಸುಮ್ಮನೆ ಹೇಳೋದು East or West, Sandhya is the best. Come on Sandhya, come on. ನೋಡು, ನೀನ್ ಕೊಡು, ನೀನ್ ಕೊಡು.
ಹಿಂಗ ಹೇಳಿ ಹೇಳಿನೇ ಎಲ್ಲಾ ಹೆಣ್ಮಕ್ಳು ಹಾಳ್ ಮಾಡ್ತಿದ್ದ ಕಣಪ್ಪ ಅವನು.
ಇದೊಳ್ಳೆ ಸರು ಹೋಯ್ತಲ್ಲ.
ಬರೀ ಇಪ್ಪತ್ತು ರೂಪಾಯಿಗೆ ನೀನ್ ಈ ತರ ಚೇರ್ ಮಾಡ್ತಾ ಇದೀನಿ. ಏನಾದ್ರು ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸ್ಬಿಟ್ಟೆ ಅನ್ಕೋ, ಹೆಂಗ್ ಚೇರ್ ಮಾಡಲ್ಲ ನೋಡ್ಕೊ ನೀನ್. ನಾನು ಕಮಾನ್.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಗೈಸ್, ನಾನು ನಮ್ಮೂರಲ್ಲಿ ಆಂಬೂರ್ ಬಿರಿಯಾನಿ ಹೆಂಗೈತೆ ಅಂತ ನೋಡಿದೀನಿ. ಈ ಕಡೆ ಬಂದಿದ್ದೀನಲ್ಲ, ಇನ್ನೊಂದ್ಸತಿ ಆಂಬೂರ್ ಬಿರಿಯಾನಿ ಹೆಂಗೈತೆ ನೋಡ್ಬೇಕು. ಅಂಡ್ ಈ ಆಂಬೂರ್ ಬಿರಿಯಾನಿ ತಿನ್ನೋಣ ಅಂದ್ರೆ ಈ ಕಡೆ ಒಂದು ಆಂಬೂರ್ ಕಾಣಿಸ್ತಾನೆ ಇಲ್ಲ. ಆಂಬೂರ್ ಏನ್ ಬಿರಿಯಾನಿನೇ ಕಾಣಿಸ್ತಾ ಇಲ್ಲ ಈ ಕಡೆ.
ನಾನ್ ನಾನ್ ವೆಜ್ ಅಂಗಡಿನೇ ನೋಡಿಲ್ಲ.
ಏ ಅಲ್ಲ ಐ ನೋಡು, ನಾನು ಒಂದ್ ಒಂದ್ ಥಾಟ್ ಇತ್ತು ನಂಗೆ ಈ ಊರಲ್ಲಿ ಆ ಚಿಕನ್ ಚಿಕನ್ ಕಾಣಿಸ್ಲೇ ಇಲ್ಲ ಗೈಸ್ ಈ ಕಡೆ.
ಏ ಎಗ್ ಬಿಟ್ರೆ ಚಿಕನ್ ಎಲ್ಲ ನೋಡೇ ಇಲ್ಲ.
ನಂಗೆ ಒಂದು ಥಾಟ್ ಇತ್ತು, ಈ ಕಡೆ ಕಬಾಬ್ ಏನಾರು ಮಾಡಿದ್ರೆ ಕಬಾಬ್ ಹೆಂಗಿರುತ್ತೆ ಅಂದ್ಬಿಟ್ಟು. ಕಬಾಬ್ ನೋಡೋಣ ಅಂದ್ರೆ ಕಾಣಿಸ್ತಾನೆ ಇಲ್ಲ. ಇಲ್ಲೂ ಅಷ್ಟೇ, ರೆಸಿಪಿಗಳಲ್ಲೂ ಅಷ್ಟೇ ಮೊಟ್ಟೆನೇ ಇರೋದು. ಮೊಟ್ಟೆ ಬಿಟ್ರೆ ಎಲ್ಲಿ ಯಾವ್ದು ಚಿಕನ್ನೇ ಇಲ್ಲ ಇಲ್ಲಿ. ಗೈಸ್ ಫೈನಲಿ ನಾವು ಸೂರತ್ನ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ.
Welcome to Surat railway station guys with Sandhya and Tejas.
Thank you. ಇವಾಗ ನಮ್ಮ ಕತೆ ಏನು ಅಂದ್ರೆ, ನಮ್ಮ ಟಿಕೆಟ್ ಇನ್ನೂ ಬುಕ್ ಆಗಿಲ್ಲ, ವೇಟಿಂಗ್ ಲಿಸ್ಟಲ್ಲಿ ಇದೆ. ನಾವು ನಿನ್ನೆ ಇವತ್ತು ಬೆಳಗ್ಗೆ ಬುಕ್ ಅಪ್ಲೈ ಮಾಡಿದ್ವಿ, ಇನ್ನೂ ಬುಕ್ ಆಗಿದೆಯಲ್ಲೋ ಗೊತ್ತಿಲ್ಲ. ಅದಕ್ಕೆ ಇವ್ರನ್ನ ಕೇಳಿದಾಗ ಬೇರೆ ಯಾವುದೋ ಚೆಕ್ ಲಿಸ್ಟ್ಗೆ ಹೋಗು ಫಿಫ್ಟೀನ್ ಅಂತ ಹೇಳ್ತಾವ್ರೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಗೈಸ್ ಇದು ನಮ್ಮೂರಲ್ಲೂ ಇತ್ತು, ಇದು ಮೂವ್ ಆಗೋ ನೋಡಿರ್ಲಿಲ್ಲ. ಮಿಡ್ ನೈಟ್ ಕೆಲಸ ಆಗ್ತಾ ಇದೆ. ಇವತ್ತು ನೋಡಿ ಬೆಳಗ್ಗೆ ಮೂವ್ ಆಗ್ತಾ ಇದೆ ಮಿಷಿನು. ಖಾಲಿ ಹೊಡಿತಾ ಇದೆ ಸ್ಟೇಷನ್ ನೋಡಿ, ಹೆಂಗ್ ಫುಲ್ ಆಗ್ಬಿಟ್ಟೈತೆ, ಎಷ್ಟು ಫುಲ್ ಆಗ್ಬಿಟ್ಟ ನೋಡಿ. ಗೈಸ್ ಇನ್ಫಾರ್ಮೇಶನ್ ಪ್ರಕಾರ ನಾವು ಬರೋ ಟ್ರೈನು ಇದೇ ಜಾಗಕ್ಕೆ ಬರುತ್ತೆ ಅಂತ ನಾವು ಇವಾಗಲೇ ಕೂತಿದ್ವಿ. ಇನ್ನು ಟ್ರೈನ್ಗೆ ಆರು ಏಳು ಒಂದೂವರೆ ಅವರ್ ಟೈಮ್ ಇದೆ, ಎರಡು ಅವರ್ ಟೈಮ್ ಇದೆ. ಸೊ ಅದಕ್ಕೆ ಸೇಫ್ಟಿ ಬೆಸ್ಟು, ಹೋಗೋದು ಫಸ್ಟು ಅಂದ್ಬಿಟ್ಟು ಕೂತಿದ್ದೀವಿ.
ಅದೇ ಒಂದ್ ಫ್ಲೈಟ್ ಕಳ್ಕೊಂಡ್ಮೇಲೆ
ಸಂಜೆಗೋಸ್ಕರ ಪಾಪ ಏನು ಸ್ವಲ್ಪ ನಾನು ಫ್ರೀ ಆಗಿದ್ದೀನಿ, ಮೈಂಡ್ನ ಸ್ವಲ್ಪ ಕೆಲಸ ಕೊಟ್ಟು ಕುರ್ಸ್ ಕುತ್ಕ ಕುತ್ಕೊಂಡಿದ್ದೀನಿ ಈ ಕಡೆ. ನೋಡೋಣ ಯಾವ ಟ್ರೈನ್ ಬರ್ತದ. ನಮ್ಮ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ ಗೈಸ್, ನಾವು ಬುಕ್ ಮಾಡಿರೋದು ಎರಡು ಟಿಕೆಟು, ನಮಗೆ ಟ್ರೈನವ್ರು ಕೊಟ್ಟಿರೋದು ಒಂದೇ ಟಿಕೆಟು. ತತ್ಕಾಲಲ್ಲಿ ಏನದು ರಿಸರ್ವೇಷನ್ ಇಲ್ದಲ್ಲ ಏನದು ಆ ವೇಟಿಂಗ್ ಲಿಸ್ಟಲ್ಲಿ ಹಾಕ್ಬಿಟ್ಟು ನಮ್ಮಿಬ್ರಿಗೂ ಒಂದೇ ಒಂದು ಟಿಕೆಟ್ ಕೊಟ್ಟವ್ರೆ. ಸೊ ಇವಾಗ ನಾವಿಬ್ರು ಒಂದೇ ಸೀಟಲ್ಲಿ ಕುತ್ಕೊಂಡು ಹೋಗ್ಬೇಕು.
ನನ್ ಕರ್ಮಕ್ ನಾನ್ ನಿನ್ ಪಕ್ಕದಲ್ಲಿ ಕೂರ್ಬೇಕಾ?
ನನಗೂ ಇದೇ ಕರ್ಮ ಆಗೈತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆ
ಗೈಸ್ ಫೈನಲಿ ನಮ್ ಟ್ರೈನ್ ಬಂದೈತೆ, ಇದೇ ನಮ್ ಟ್ರೈನು. ಅಂಡ್ ಈ ಟ್ರೈನಲ್ಲಿ ನಮ್ ಸೀಟ್ ಸೀಟ್ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ನಾವು ನಮ್ ಸೀಟ್ ಹುಡುಕ್ಬೇಕು. ಬಟ್ ಯಾವ್ದೋ ದೊಡ್ಡ ಎ ಸಿ ಬೋಗಿನೇ ಬುಕ್ ಮಾಡಿದೀವಿ. ನೋಡೋಣ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೆಂಗೈತೆ ಅನ್ಬಿಟ್ಟು. ಹಿಂಗೆ ಹಿಂಗೆ ಬರ ಹಿಂಗೆ ಬರ.
ಏ ಆ ಕಡೆ ಇಲ್ಲ
ಇದು ಬಿ ಟೆನ್, ನಮ್ದು B nine, seat forty nine ಇದೆ. ಓಕೆ ಗೈಸ್, ಇವಾಗ ನಾವು ಇವನ ಅಜ್ಜಿ ಲಾಕ್ ಹಾಕ್ಬಿಟ್ಟವನ, ಒಳಗಡೆ ಲಾಕ್ ಹಾಕೋರ್ ಸಂಜೆ ಹೋಗ್ತಾ ಇಲ್ಲ. ಆ ಕಡೆಯಿಂದ ಹೋಗೋಣ ಬಾ. ಈ ಕಡೆ ಓಪನ್ ಮಾಡೋರು ನಡಿ ಸಂಜೆ, ಮೊದಲನೇ ಹೆಜ್ಜೆ ನಿಂದೆ.
ತೇಜ,
ಆ ಕಡೆ ಕಳ್ರಿಲ್ಲ ಅಂದ್ರೆ ಹೇಳಿ ಬರ್ತೀನಿ, ಆ ಕಡೆ ಕಳ್ರಿಲ್ಲ ಅಂದ್ರೆ ಹೇಳಿ ಬರ್ತೀನಿ.
ಅಲ್ಲೇ ಲೈಟೇ ಇಲ್ಲ.
ಆಕ್ಚುಲಿ ಟೈಮೇ ಇಲ್ಲ.
ಮತ್ತೆ ಅಷ್ಟು ಬೇಗ ಹೋಗಿ ಏನ್ ಮಾಡೋಣ ಬಿಡು, ಆಮೇಲೆ ಬರೋಣ.
ನಾವಿನ್ನು ಆದ್ರೂ ನಮ್ ಸೀಟ್ ನಮ್ ಸೀಟೇ ಅಲ್ವಾ? ನಡಿ, ಎಲ್ಲ ಹಬೆ ಹೊಡಿತೈತಲ್ಲ, ಫುಲ್ ಹಬೆ ಗೈಸ್ ಈ ಕಡೆ. ಆದ್ರೂ A C compartment A C compartment.
ನಾನ್ ಎಸಿದಿದ್ರು ನೀನ್ ಮಾಡಿರಲ್ಲ ನೀನು.
ಎಲ್ಲಿ ಅದು ಆ ಕಡೆ
ಇನ್ನು ಮುಂದೆ ಫಾರ್ಟಿ ನೈನ್ ಆ ಕಡೆ, ಈ ಕಡೆ forty six, forty eight,
forty three forty seven
ಹಂಗಾರೆ ನೆಕ್ಸ್ಟ್ ಆ ಕಡೆನೇ ಇರೋದು.
forty nine ಮೇಲೆ ಅನ್ಬೇಡ, ಮೇಲೆ ಇಬ್ರು ಹೆಂಗ್ ಕೂರೋದು
ಹಾ, ಈ ಕಡೆ ಫಾರ್ಟಿ ನೈನ್. ನಮ್ಮಿಬ್ರಿಗೂ ಒಂದೇ ಸೀಟ್ ಕೊಟ್ಟವ್ರಲ್ಲ, ಆಯ್ತು. ಹಂಗಂದ್ರೆ ನಾವ್ ಈ ಸೈಡ್ ಕುತ್ಕೋಬೇಕು ನಾವಿಬ್ರಿಗೂ.
ನೋಡೋಣ ಬಾ. ಈ ಕಡೆ ಯಾರು ಬರ್ತಾರೋ ಬರಲ್ವೋ. ನಿಜ ಚೆನ್ನೈ ಎಕ್ಸ್ಪ್ರೆಸ್ ಅಲ್ಲಿ ಮಾಡ್ತಾಳಲ್ಲ ಅವಳು, ಅವಳು ಇಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಅಲ್ಲಿ ಶಾರುಖ್ ಖಾನ್ ಅಲ್ಲಿ ಇರ್ತಾಳೆ, ಮತ್ತೆ ದೀಪಿಕಾ ಪಡುಕೋಣೆ ಈ ಕಡೆ ಇರ್ತಾಳೆ.
ಏನು? ಹಾ ಹಾ, ಅದೊಂದು ಮಾಡೋಣ ತಡಿ. ಆದ್ರೆ ಸಂಜೆ you touch this, ಓಯ್ you touch this and guess the material.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾ
ಹಾ ಹಾ ಹೇಳ Material name.
ಹಾ ಹಾ material is good. I I am not that.
ಸೀರೆಯಲ್ಲಿ ಮಾತ್ರ ಹೇಳ್ತೀಯ, ಚೂಡಿದಾರಲ್ಲಿ ಹೇಳ್ತೀಯ, ಪ್ಯಾಂಟಲ್ಲಿ ಹೇಳಕ್ಕೆ ನಿಂಗೆ ಕಾಟನ್ ಅಂತಾರೆ. ಆ cotton.
Okay Teja, you my sweetie, not Kuttappa ಅಲ್ವಾ?
Video off, video off.
Off ಮಾಡಂದ್ರೆ ಆಫ್ ಮಾಡು, ಏನಕ್ಕೆ ಇಟ್ಕೊಂಡಿದ್ಯಾ? Yeah my sweet.
ಯಾವಾಗಾದ್ರೂ ಎ ಸಿಲಿ ಹೋಗಿದ್ಯಾ ಸಂಜೆ ಟ್ರೈನಲ್ಲಿ? ಇಲ್ಲ ಅಲ್ಲ? It's okay, it's okay. ನಜ್ದೆ ಬಂದಾಗೆಲ್ಲ ಎ ಸಿ ಫೀಲೇ ಇರ್ತದೆ. ಅದ್ ನಿಂಗೆ ಅರ್ಥ ಆದ್ರೆ ಸಾಕು ಸಂಜೆ.
ಸೊ ಗೈಸ್, ಇವಾಗ ನಮ್ಮ ಸೀಟ್ ಚೇಂಜ್ ಆಗಿದೆ. ತೇಜ ಇಲ್ಲಿ ಕೂತವನೆ ಆಲ್ರೆಡಿ. ನಾವ್ ಅಲ್ಲಿ ಕುತ್ಕೊಂಡಿದ್ವಿ, ನೋಡಿದ್ರೆ ಅವರು ಇಲ್ಲ ಅಂತ ಅಂದ್ರು. ಸೊ ಇವಾಗ ಇಲ್ಲಿ ಕುತ್ಕೊಂಡು ನೋಡಿ ತೇಜ ಹತ್ರ ನಾನು ಏನ್ ಮಾಡ್ತೀನಿ ಇವಾಗ ಅಂತ.
ಸೊ ಗೈಸ್, ಇಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋಲಿ ಸಂಜೆಗೆ ನಾನು ಒಂದು ಟ್ರೈನಲ್ಲಿ ಎಪಿಕ್ ಪ್ರ್ಯಾಂಕ್ ಮಾಡಿರ್ತೀನಿ. ನಾನು ಮಿಸ್ ಆಗ್ಬಿಟ್ಟು ಇನ್ನು ಇನ್ನು ಒಬ್ಳೇ ಹೋಗ್ಬೇಕು ಇವಾಗ ಅಂದ್ಬಿಟ್ಟು. ಆ್ಯಂಡ್ ಅದಕ್ಕೆ ಸಂಜೆ ಯಾವ ಥರ ಎಲ್ಲ ರಿಯಾಕ್ಟ್ ಆಗ್ಲು ಅಂತ ಒಂದು ವಂಡರ್ಫುಲ್ ವಿಡಿಯೋ ಅದು. ಅದನ್ನ ಇಲ್ಲೇ ಮಾಡಿದ್ರೆ ಅದು ಮೆಶ್ ಆಗೋಗ್ಬಿಡುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನೆಕ್ಸ್ಟ್ ವಿಡಿಯೋ ಅದ್ರ ಜೊತೆಗೆ ಇನ್ನೂ ತುಂಬ ಎಂಟರ್ಟೈನಿಂಗ್ ಸೀನ್ಸ್ಗಳವೆ. ಜೊತೆ ನಾವು ಸೂರತ್ಗೆ ಹೇಗೆ ಬಂದ್ವಿ, ಎಲ್ಲೆಲ್ಲ ಹೋದ್ವಿ, ಏನೆಲ್ಲ ಸೀನ್ ಆಯ್ತು ಅನ್ನೋ ಎಲ್ಲ ವಂಡರ್ಫುಲ್ ವಿಡಿಯೋ ಸಂಜೆ ವ್ಲಾಗ್ಸಲ್ಲಿ ಅಪ್ಲೋಡ್ ಆಗಿರುತ್ತೆ. ಬೇಗ ಹೋಗಿ ಚೆಕ್ಔಟ್ ಮಾಡಿ in case if you have not seen. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ಹೇಳೋಕ್ಕಾಗೋದಿಷ್ಟೇ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.